Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನೋಡಿ ನೋಡಿ ನಾನು ಮಾಸ್ಕ್ ಹಾಕ್ಕೊಂಡು ಬೆಳಿಗ್ಗೆ ಆದರೆ ಈ ಪ್ರಾಬ್ಲಮ್ ನನಗೆ, ಏನು ಮಾಡೋದು? ಇವಾಗ ಬೆಳಿಗ್ಗೆನೆ ಬಸ್ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಬಸ್ಸಾರು ಮಾಡ್ತಾಯಿದ್ದೀನಿ, ಸಬ್ಬಕ್ಕಿ ಸೊಪ್ಪು ಬಸ್ಸಾರು. ಬೆಳಗ್ಗೆ ಆದರೆ ಈ ರೀತಿ ಮಾಸ್ಕ್ ಹಾಕ್ಕೊಂಡು ನಾನು ಅಡುಗೆ ಮಾಡಬೇಕು, ನಾಷ್ಟ ಮಾಡಬೇಕು. ಇವಾಗ ಸೊಪ್ಪೆಲ್ಲ ಬೇಯಿಸಿಟ್ಟಿದ್ದೀನಿ, ಸೊಪ್ಪು ಬೇಯಿಸಿಟ್ಟಿದ್ದೀನಿ. ಹೆಸ್ರು ಕಾಳು ಸಬ್ಬಕ್ಕಿ ಸೊಪ್ಪು ಹಾಕಿ ಬೇಯಿಸಿಟ್ಟಿದ್ದೀನಿ. ಇವಾಗ ಈರುಳ್ಳಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ, ಒಗ್ಗರಣೆ ಮಾಡಬೇಕು. ಈ ರೀತಿ ಮಾಸ್ಕ್ ಹಾಕ್ಕೊಂಡ್ರೆ ಸ್ವಲ್ಪ ಸೀನ್ ಬರಲ್ಲ, ಇಲ್ಲಾಂದರೆ ಡೋರ್ ಓಪನ್ ಆಗಿದ್ದರೆ ಸೀನ್ ಬರುತ್ತೆ ನೋಡಿ. ಡೋರ್ ತೆಗೆದ್ರೆ ಟೈಮ್ ಆಯ್ತಾ? ಅವಳಿಗೆ ಟೈಮ್ ಆಯಿತು, ಅವಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ನನ್ನ ಮಗ ಆಲ್ರೆಡಿ ಕಾಲೇಜ್ಗೆ ಹೋದ. ಬೆಳಿಗ್ಗೆ ಇವತ್ತು ಎದ್ದೊಳಕ್ಕಾಗಿಲ್ಲ, ಟಿಫನ್ಗೇನು ಮಾಡಿಲ್ಲ, ಅದಕ್ಕೆ ಅಲ್ಲೇ ಕ್ಯಾಂಟೀನ್ ಇದೆ, ಅಲ್ಲೇ ತಿನ್ಕೊಳ್ತಾನವನು. ನನ್ನ ಮಗಳಿಗೆ ಮಾಡಿ ನಾನೇ ತಗೊಂಡೋಗಿ ಕೊಡಬೇಕು. ಅವಳಿಗೆ 12:30ಗೆ ಇಲ್ಲೇ ಮನೆ ಹತ್ರನೇ ಇರೋದ್ರಿಂದ ಸ್ಕೂಲು, ನಾನೇ ತಗೊಂಡೋಗಿ ಕೊಡ್ತೀನಿ. ನನ್ನ ಮಗನಿಗೆ ಅವನು ಕ್ಯಾಂಟೀನಲ್ಲಿ ತಿಂತಾನೆ. ಇವತ್ತು ಬೇಗ ಎದ್ದೊಳಕ್ಕಾಗಿಲ್ಲ, ಎದ್ದಿದ್ದು ಲೇಟು. ಬಾಯ್. ಬೀಗ ತಂಡ ಬಾಯ್. ಸೈಡಲ್ಲಿ ಹೋಗು. ಹಾಂ, ಹೋದ ತಕ್ಷಣ ಬೇಗ ನೋಡಿ ಡೋರ್ ಹಾಕ್ಬೇಕು, ಇಲ್ಲ ಅಂದರೆ ಜಾಸ್ತಿ ಓಪನ್ ಮಾಡಲ್ಲ. ಅವ್ರು ಆಚೆ ಹೋಗೋಕ್ಕೆ ಬರೋವಾಗ ಓಪನ್ ಮಾಡ್ತಾರೆ, ಅಷ್ಟೇ ಸಾಕು, ಅಷ್ಟಕ್ಕೆ ನನಗೆ ಸೀನ್ ಬಂದ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಒಂದು 9:30 ತನಕ ಈ ರೀತಿ ಮಾಸ್ಕ್ ಹಾಕ್ಕೊಂಡಿರ್ತೀನಿ. ಆಮೇಲೆ ಪರವಾಗಿಲ್ಲ, ಒಂದು 9:30 ತನಕ ಈ ರೀತಿ ಸೇಫಾಗಿರಬೇಕು. ಆಮೇಲೆ ತೆಗೆದ್ರೂ ಏನಾಗಲ್ಲ. ಇವಾಗ ಡೋರ್ ಆಗೈತಲ್ಲ, ಇವಾಗ ತೆಗಿತಾ ಇದ್ದೀನಿ. ಡೋರ್ ತೆಗ್ದಿದ್ದಾಗ ಹಾಕ್ಕೊಳ್ಳೋದು, ಡೋರ್ ಕ್ಲೋಸ್ ಮಾಡಿದಾಗ ತೆಗಿಯೋದು. ಒಳ್ಳೆ ಕತೆ ನಂದು. ಅಯ್ಯೋ, ನಾನು ನಿಮ್ಮ ಹತ್ರ ಮಾತಾಡ್ಕೊಂಡು ಏನು ಮಾಡಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ಇವಾಗ ಆಚೆ ಹೋಗ್ಬೇಕು ತಿರ್ಗಾ.
ಪಾತ್ರೆ ತೊಳೆದಿರೋದು ಬೇಷನಲ್ಲೇ ಐತೆ, ಬಾಣಲಿ ತಗೊಂಬರ್ಬೇಕು. ಇವಾಗ ತಿರ್ಗಾ ಮಾಸ್ಕ್ ಹಾಕ್ಕೊಬೇಕು. ಆಚೆ ಹೋದರೆ ಮಾಸ್ಕ್ ಹಾಕು, ಒಳಗಡೆ ಬಂದರೆ ತೆಗಿ, ನಂದು ಇದೇ ಕೆಲಸ ಆಯಿತು. ಇಲ್ಲಾಂದರೆ ಸೀನ್ ಬರುತ್ತೆ, ಸೀನ್ ಬಂದರೆ ಆಯಿತು, ಇವತ್ತು ಫುಲ್ ಡೇ ಸಾಯ್ಬೇಕು ಸೀನ್ಕೊಂಡು. ಬನ್ನಿ ಇವಾಗ ಬಾಣಲಿ ತಗೊಂಡು ಬರಬೇಕು. ಅಪ್ಪ, ಆಚೆ ಗಾಳಿಗೆ ಹೋದ್ರೆ ಸಾಕು, ಒಂದೇ ಒಂದು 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 ಸೀನ್ ಬಂದರೆ ಫಿನಿಶ್, ಇವತ್ತಿನ ದಿವಸ ಎಲ್ಲ ಹೋಗುತ್ತೆ. ಇವಾಗ ಬೇಗ ಬೇಗ ಸೊಪ್ಪಿಗೆ ಒಗ್ಗರಣೆ ಹಾಕ್ತೀನಿ, ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸೊಪ್ಪು ಸ್ವಲ್ಪ ಒಂದು ಅವತ್ತು ಸೊಪ್ಪುದು ವಿಡಿಯೋ ಮಾಡಿದ್ನಲ್ಲ, ಅವಾಗ ತಗೊಂಬಂದಿದ್ರಲ್ಲಿ ಸಬ್ಬಕ್ಕಿ ಸೊಪ್ಪು ಲಾಸ್ಟಲ್ಲಿ ಉಳ್ಕೊಂಡಿದೆ, ಅದನ್ನು ಇವತ್ತು ಮಾಡ್ತಾಯಿದ್ದೀನಿ. ಬಸ್ಸಾರು ಮಾಡ್ತಾಯಿದ್ದೀನಿ, ಹೆಸ್ರು ಕಾಳು ಹಾಕಿ, ನನ್ನ ಫೇವ್ರೆಟ್ ಬಸ್ಸಾರು. ಖಾರ ಎಲ್ಲ ರುಬ್ಬಿಕ್ಕಿದ್ದೀನಿ. ಇವಾಗ ಬೇಗ ಬೇಗ ಒಗ್ಗರಣೆ ಮಾಡಿ. ಬೆಳಿಗ್ಗೆನೆ ಇವತ್ತು ನಾಷ್ಟ ಮಾಡಲಿಲ್ಲ, ಟಿಫನ್ನೇ ಮಾಡಿಲ್ಲ. ನನ್ನ ಮಗ ರಾತ್ರಿದ ಅನ್ನ ಸಾರಿತ್ತು, ಅದೇ ತಿಂದ್ಬಿಟ್ಟೋದ. ಅಲ್ಲೇ ಊಟ, ಅಲ್ಲಿ ಊಟ ಮಾಡ್ತಾನೆ ಕ್ಯಾಂಟೀನಲ್ಲಿ. ನನ್ನ ಮಗಳು ಹಾಲು ಕುಡ್ದು ಹೋಗಿದ್ದಾಳೆ, ಹಾಲು ಬ್ರೆಡ್ಡು ಅವಳಿಗೆ ಅಷ್ಟಿದ್ರೆ ಸಾಕು. ಇವಾಗ ಇದನ್ನು ಮಾಡಿ ಅನ್ನ ಸಾರು ಪಲ್ಯ ಅವಳಿಗೆ ತಗೊಂಡೋಗಿ ಮಧ್ಯಾಹ್ನಕ್ಕೆ ಕೊಟ್ಟರೆ ಆಯಿತು. ಇವಾಗ ಬೇಗ ಬೇಗ ಒಗ್ಗರಣೆ ಮಾಡಿಬಿಡ್ತೀನಿ. ನೋಡಿ ಇಲ್ಲಿ ಒಂದು 3 ಕಟ್ ಸಬ್ಬಕ್ಕಿ ಸೊಪ್ಪಿತ್ತು, ಅದನ್ನು ಒಂದು ಸ್ವಲ್ಪ ಹೆಸ್ರು ಕಾಳು ಹಾಕಿ ಈ ರೀತಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಬೇಗ ಬೇಗ ಒಗ್ಗರಣೆ ಮಾಡಿ ಸಾರಿಗೆ ಖಾರ ಎಲ್ಲ ರುಬ್ಬಿ ಇಟ್ಟಿದ್ದೀನಿ, ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ನಾನು ಗೋಲ್ಡ್ ವಿನ್ನರ್ ಎಣ್ಣೆ ಯೂಸ್ ಮಾಡ್ತಾ ಇದ್ದೆ, ಈ ತಿಂಗಳು ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇದ್ರ ಮೇಲಿರೋ ಲೇಬಲ್ ನಾನೇ ಕಿತ್ತಾಕ್ಬಿಟ್ಟೆ. ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ.
ನೋಡಿ, ಈ ರೀತಿ ಡಬ್ಬ ಮೀಶೋಯಿಂದ ತರಿಸಿದ್ದೀನಿ. 24 ಡಬ್ಬ ತರಿಸಿದ್ದೀನಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕೆ. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತರಕಾರಿ ಎಲ್ಲ ಒಂದೊಂದ್ರಲ್ಲಿ ಹಾಕೋದು. ಸಾಸಿವೆ ಎಣ್ಣೆ ಯೂಸ್ ಮಾಡಿದ್ರೆ ಏನಂದ್ರೆ ನೊರೆ ಜಾಸ್ತಿ ಬರುತ್ತೆ. ಏನಾದ್ರೂ ಫ್ರೈ ಮಾಡೋಕ್ಕಾಗಲ್ಲ, ಈ ರೀತಿ ಒಗ್ಗರಣೆ ಮಾಡೋಕ್ಕೆ ಅಷ್ಟೇನೆ. ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಆಯಿಲ್ ಚೇಂಜ್ ಮಾಡಿರೋದು. ಯಾವಾಗಲೂ ಗೋಲ್ಡ್ ವಿನ್ನರೇ ಯೂಸ್ ಮಾಡೋದು, ಆದರೆ ಈ ಸತಿ ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ನೋಡಬೇಕು, ಯೂಸ್ ಮಾಡಿ ನೋಡಬೇಕು. ಯಾವಾಗಲೂ ಒಂದೇ ಎಣ್ಣೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಫಸ್ಟ್ ಟೈಮ್ ಚೇಂಜ್ ಮಾಡಿದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ. ಬೇರೆ ಬೇರೆ ಎಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಕೊಕೊನಟ್ ಆಯಿಲು, ಆಮೇಲೆ ಕಡಲೆ ಬೀಜದ ಎಣ್ಣೆ ಬರುತ್ತಲ್ಲ, ಈ ರೀತಿ ತಿನ್ಬೇಕಂತೆ. ಕೊಬ್ಬರಿ ಎಣ್ಣೆ, ಕಡಲೆ ಬೀಜದ ಎಣ್ಣೆ, ಇದನ್ನೆಲ್ಲ ನಾವು ಹೆಂಗ್ ತಿನ್ನೋದು ಹೇಳಿ? ತುಂಬಾ ರೇಟ್ ಅಲ್ವಾ? ನಮ್ಗೆ ಯಾವುದು ಬಜೆಟ್ ಅಲ್ಲಿ ಸಿಗುತ್ತೋ ಅದನ್ನ ತಗೊಂಡ್ಬರ್ತೀವಿ. ನಾನ್ ನೋಡೋಣ, ಟ್ರೈ ಮಾಡೋಣ ಅಂತ ಸಾಸಿವೆ ಎಣ್ಣೆ ತರ್ಸಿದ್ದೀನಿ. ನೋಡ್ಬೇಕು ಹೇಗಿರುತ್ತೆ ಅಂತ. ನನ್ಗೇನೋ ಇಷ್ಟ ಆಗ್ತಾ ಇಲ್ಲ.
ಅದೇನೋ ಗೋಲ್ಡ್ ವಿನ್ನರ್ ಎಣ್ಣೆ ಯೂಸ್ ಮಾಡಿ ಮಾಡಿ ಈ ರೀತಿ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಎಲ್ಲ ಯೂಸ್ ಮಾಡೋಕ್ಕೆ ಅದೇನೋ ಇಷ್ಟನೇ ಆಗಲ್ಲ. ಯಾಕೆಂದ್ರೆ ಅದು ಒಂದ್ ಸ್ವಲ್ಪ ಹಾಕಿದ್ರೆ ನೊರೆ ತರ ಬರುತ್ತೆ. ಆ ಎಣ್ಣೆ ಹಾಕಿದೀವಿ ಅಂತಾನು ಅನ್ಸಲ್ಲ. ಆಮೇಲೆ ಏನಾದ್ರೂ ಫ್ರೈ ಮಾಡಿದ್ರೆ ಆ ಎಣ್ಣೆ ಕಾಣೋದು ಇಲ್ಲ. ಅದಕ್ಕೆ ಎಲ್ಲ ತರಕಾರಿಗೆ ಹೀರ್ಕೊಂಡ್ ಬಿಟ್ಟಿರುತ್ತೆ. ಇವಾಗ ಇದು ಈರುಳ್ಳಿ ಫ್ರೈ ಮಾಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಸಾಂಬಾರ್ಗೆ ಒಗ್ಗರಣೆಗೆ ತೆಗಿತಾ ಇದ್ದೀನಿ. ಇವಾಗ ಇದಕ್ಕೆ ಕಾಳು ಹಾಕೋದು. ನಾನು ಈ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡ್ಕೊಳೋ ಅಷ್ಟೊತ್ತಿಗೆ ನನ್ನ ಮಗಳು ಅನ್ನ ಮಾಡಿದ್ಲು. ಇವಾಗ ಅನ್ನ ರೆಡಿಯಾಗಿದೆ. ಅನ್ನ ರೆಡಿ ಆಗೈತೆ. ಸಾರಿಗೆ ಖಾರನೂ ರುಬ್ಬಿಕ್ಕಿದ್ದೀನಿ. ಕಾಯಿ ತುರಿ, ಇವಾಗ ಇದಕ್ಕೆ ಕಾಯಿ ತುರಿ ಹಾಕ್ತೀನಿ. ನಾನು ಮೆಣಸಿನ್ಕಾಯಿ ಹಾಕಲ್ಲ. ಯಾಕೋ ಖಾರ, ಸಾರುನು ಖಾರ, ಪಲ್ಯನೂ ಖಾರ ಇದ್ದರೆ ನನಗೆ ಯಾಕೋ ತಿನ್ನಕ್ಕೆ ಇಷ್ಟನೇ ಆಗಲ್ಲ. ಅದಕ್ಕೆ ಇವಾಗ ಇದು ಪಲ್ಯ ರೆಡಿ ಆಯಿತು. ಇದಕ್ಕೆ ಇವಾಗ ಕಾಯಿ ತುರಿ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡಿ ಆಮೇಲೆ ಸಾಂಬಾರ್ಗೆ ಇಡ್ತೀನಿ ಪಕ್ಕದಲ್ಲಿ ಬೇಗ ಬೇಗ. ಇವಾಗ ಟ್ರೈಪೋಡ್ ತಗೊಂಡು ಎಷ್ಟು ಪಾಡು ನೋಡಿ. ಟ್ರೈಪೋಡ್ ತಗೊಂಡಿದ್ದೀನಿ, ಅದಕ್ಕೆ ಹಾಕೋದಕ್ಕೆ ಅಷ್ಟು ಸೋಂಬೇರಿ ನಾನು. ಟ್ರೈಪೋಡ್ ಒಂದಲ್ಲ ಅಂತ ಎರಡು ಇಟ್ಕೊಂಡಿದ್ದೀನಿ. ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಚೆನ್ನಾಗಿರೋ ದೊಡ್ಡ ಟ್ರೈಪೋಡ್ ತಗೊಂಡಿದ್ದೀನಿ. ಆದರೆ ಅದರಲ್ಲಿನೂ ವಿಡಿಯೋ ಫೋನ್ ಹಾಕೋಕ್ಕೆ ಸೋಂಬೇರಿ. ಏನು ಗೊತ್ತಾ, ನನಗಿರೋದು ಒಂದೇ ಫೋನು. ಫೋನ್ ಬಂದರೆ ಅದರಲ್ಲೇ ಮಾತಾಡಬೇಕು, ವಿಡಿಯೋನು ಅದರಲ್ಲೇ ಮಾಡಬೇಕು, ಎಡಿಟ್ ಎಲ್ಲ ಅದರಲ್ಲೇ ಮಾಡಬೇಕು. ಅದು ಟ್ರೈಪೋಡ್ಗೆ ಹಾಕಿದ್ರೆ ಫೋನ್ ಏನಾದರೂ ಬಂದರೆ ತಿರ್ಗಾ ಅದು ತೆಗಿಬೇಕು, ಏನಾದರೂ ತೆಗಿಯೋದು ಹಾಕೋದು, ಅದು ಆ ತಲೆನೋವಿಗೆ ಆಗ್ತಾನೇ ಇಲ್ಲ ನಾನು. ನೋಡಿ ಇವಾಗ ಆಯ್ತು ಇದು.
ನೋಡಿ, ಸಬ್ಬಕ್ಕಿ ಸೊಪ್ಪು ಪಲ್ಯ ರೆಡಿ ಆಯಿತು. ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಇಷ್ಟೇ ಸಿಂಪಲ್. ಉಪ್ಪು, ಹೆಸ್ರು ಕಾಳು, ಸಬ್ಬಕ್ಕಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿ ಕಾಯಿ ತುರಿ ಹಾಕಿದ್ದೀನಿ ಅಷ್ಟೇ. ಖಾರಕ್ಕೇನು ಮೆಣಸಿನ್ಕಾಯಿ ಏನೂ ಹಾಕಿಲ್ಲ. ಸಾರಿಗೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ತೀನಿ, ಅದಕ್ಕೆ ಅದು ಖಾರ ಇದು ಖಾರ, ಅದು ಸಾಂಬಾರು ಖಾರ ಮುದ್ದೆ ತಿನ್ನುವಾಗ ಅದು ಖಾರ ಅನ್ಸಿದ್ರೆ ಸ್ವಲ್ಪ ಸೊಪ್ಪು ತಿಂದರೆ ಖಾರ ಕಮ್ಮಿ ಆಗಲಿ ಅಂತ ಅಷ್ಟೆ. ಇದೂ ಖಾರ ಹಾಕಿ ಅದೂ ಖಾರ ಹಾಕಿ. ಇವಾಗ ಇಲ್ಲಿ ಕಾಳು ಬಸ್ತಿರೋ ನೀರಿದೆ, ಇಲ್ಲಿ ಸ್ವಲ್ಪ ಒಗ್ಗರಣೆ ಹಾಕಿದ್ದೀನಿ. ಇದಕ್ಕೆ ಇವಾಗ ಖಾರ ಹಾಕ್ಕೊಳ್ತೀನಿ. ಆವಾಗಲೇ ಖಾರ ರುಬ್ಬುವಾಗ ಹುಣಸೆಹಣ್ಣು ಹಾಕೋದೇ ಮರ್ತೋದೆ, ಆಮೇಲೆ ನೆನಪಾಯ್ತು. ಅದಕ್ಕೆ ಇವಾಗ ನೆನೆಸಿಟ್ಟಿದ್ದೀನಿ, ಇದಕ್ಕೆ ಹಾಕ್ಬೇಕು. ಏನಾದರೂ ಒಂದು ಹಿಂಗೆ ಮರ್ತು ಬಿಡೋದು ನಾನು.
ಫ್ಲಿಪ್ಕಾರ್ಟಿಂದ ಖಾರದ ಪುಡಿ ತರಿಸಿದ್ದು. ಎಷ್ಟು ಖಾರ ಇದೆ ಗೊತ್ತಾ? ಸಖತ್ ಖಾರ ಇದೆ. ಒಂದೇ ಸ್ಪೂನ್ ಹಾಕಿದ್ರೆ ಸಾಕು, ಚಿಕ್ಕ ಸ್ಪೂನಲ್ಲಿ ಅಷ್ಟು ಖಾರ ಆಗುತ್ತೆ. ಇವಾಗ ಸಾಂಬಾರು ಕುದಿಬೇಕು, ಇದು ಕುದಿಬೇಕು. ಅಲ್ಲಿ ಪಲ್ಯನೂ ಆಯಿತು. ನೈಟ್ಗೆ ಹೆಸರುಬೇಳೆ ಸಾಂಬಾರು ಮಾಡಿದ್ದೆ, ಅದು ಬೇರೆ ಸ್ವಲ್ಪ ಇದೆ ನೋಡಿ, ಅದು ಸ್ವಲ್ಪ ಇದೆ. ಬೆಳಿಗ್ಗೆ ಹೊತ್ತು ನಾಷ್ಟ ಮಾಡೋದೇನಾದರೂ ತಪ್ಪೋದ್ರೆ ಈ ರೀತಿ ಅಡುಗೆ ಮಾಡಿಬಿಡ್ತೀನಿ ಒಂದೇ ಸತಿ. ತಿರ್ಗಾ ಯಾರು ನಾಷ್ಟ ಮಾಡಿ ತಿರ್ಗಾ ಒಂದು ಸತಿ ಅಡುಗೆ ಮಾಡಿ ಎಲ್ಲ ಬೋರಲ್ಲ. ಇವಾಗ ಸ್ವಲ್ಪ ಇಲ್ಲೆಲ್ಲ ಈರುಳ್ಳಿ ಎಲ್ಲ ಕಸ ಐತೆ, ಅದೆಲ್ಲ ತೆಗ್ದಾಕ್ಬೇಕು. ಆಗಲೇ ಟೈಮು 9 ಗಂಟೆ ಆಯಿತು.
ಇದಾದಮೇಲೆ ಮುದ್ದೆ ಮಾಡಬೇಕು. ಬೆಳಿಗ್ಗೆನೆ ಒಂದು ಮುದ್ದೆ ತಿಂದ್ಬಿಟ್ರೆ ಚೆನ್ನಾಗಿರುತ್ತೆ. ನನಗಂತೂ ಈ ಸತಿ ವರಲಕ್ಷ್ಮಿ ಹಬ್ಬ ಮಾಡೋದೇ ಯೋಚನೆ ಆಗ್ಬಿಟ್ಟೈತೆ. ಯಾವಾಗೂ ಯೋಚನೆ ಇರಲಿಲ್ಲ, ಇವಾಗ ಸಖತ್ತು ಯೋಚನೆ ಆಗ್ಬಿಟ್ಟೈತೆ ಹೆಂಗಪ್ಪ ಮಾಡೋದು ಅಂತ. ಬಾಳೆಹಣ್ಣು ಇನ್ನೂ ಹಬ್ಬನೇ ಬರಲಿಲ್ಲ, ಇವಾಗಲೇ 100 ರೂಪಾಯಿ ಕೆಜಿ. ಹೂವು ಅಂತೂ ಆಗಲೇ 2 ತಿಂಗಳಾಯಿತು. 2 ತಿಂಗಳಿಂದನೂ ಒಂದು ಮೊಳ 70 ರೂಪಾಯಿ ಐತೆ. ಇನ್ನು ಹಬ್ಬ ಬಂದರೆ ಕೇಳಬೇಕಾ, ಅದು 100-150 ರೂಪಾಯಿ ಆಗುತ್ತೆ. ಇನ್ನು ಟೊಮೊಟೊ, ತರಕಾರಿ ಇದೆಲ್ಲ ಮಾತಾಡ್ಸೋಕ್ಕೆ ಆಗಲ್ಲ. ನನಗೆ ಹೆಂಗೆ ಹಬ್ಬ ಮಾಡೋದು ಅಂತ ಚಿಂತೆ ಆಗ್ಬಿಟ್ಟೈತೆ. ಒಂದೇ ಟೆನ್ಷನ್ನು ತಲೆಗೆ, ಹೆಂಗಪ್ಪ ಈ ಸತಿ ವರಲಕ್ಷ್ಮಿ ಹಬ್ಬ ಮಾಡೋದು. ವರಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಬೇಕು ನನಗೆ, ಒಂದಿಲ್ಲ ಅಂದರೂ ಮಾಡೋಕ್ಕೆ ಬೇಜಾರು, ಎಲ್ಲ ತಂದು ಮಾಡಬೇಕು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಕಾಸು ಬೇರೆ, ದುಡ್ಡು ಬೇರೆ ಇಲ್ಲ ಈ ಸತಿ. ಇಬ್ಬರದು, ನನ್ನ ಮಗಂದು ನನ್ನ ಮಗಳದು ಎಲ್ಲ ಫೀಸ್ ಒಂದೇ ಸತಿ ಬಂದ್ಬಿಡ್ತು. ಅದಕ್ಕೆ ಇವಾಗ ಹಬ್ಬಕ್ಕೂ ಸ್ವಲ್ಪ ದುಡ್ಡು ಸಾಲ್ಟೇಜ್ ಇರೋದ್ರಿಂದ ಹೆಂಗೆ ಮಾಡೋದು ಅಂತ ಚಿಂತೆ ಆಗ್ಬಿಟ್ಟೈತೆ. ನೋಡಬೇಕು, ಮನೆಯಲ್ಲೇ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಈ ಸತಿ ಹಬ್ಬ ಸಿಂಪಲ್ಲಾಗಿ ಮಾಡೋಣ ಅಂತ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಆಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ನೀವೆಲ್ಲ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ, ನಮ್ಮಂಥ ಬಡವ್ರನ್ನ ಬೆಳೆಸ್ಬೇಕಲ್ವ. ನೀವೇ ನಿಮ್ಮಿಂದನೇ ನಾವು ಸ್ವಲ್ಪ ಏನಾದರೂ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡೋಕ್ಕಾಗೋದು. ತುಂಬಾ ಆಸೆ ಇಟ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಹತ್ರ ಹತ್ರ 3 ವರ್ಷನೇ ಆಯಿತು. ಸ್ಟಾರ್ಟ್ ಏನೋ ಮಾಡಿದೆ, ಆದರೆ ಸ್ಟಾರ್ಟಿಂಗಲ್ಲಿ ವಿಡಿಯೋಸ್ ಹಾಕ್ತಾ ಇರಲಿಲ್ಲ ನಾನು. ಸ್ವಲ್ಪ ಅವಾಗವಾಗ ಒಂದು ತಿಂಗಳಿಗೋ 2 ತಿಂಗಳಿಗೋ ಒಂದೊಂದು ಹಾಕ್ತಾಯಿದ್ದೆ. ಇವಾಗ ಡೈಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಅದು ಏನು ಗೊತ್ತಾ, ಸ್ಟಾರ್ಟ್ ಮಾಡಿಬಿಟ್ಟೆ, ಬರೀ ರೆಸಿಪಿ ಹಾಕ್ತಾಯಿದ್ದೆ. ನನಗೆ ಈ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆ ಸ್ವಲ್ಪ ಕಂಫರ್ಟಬಲ್ ಇರಲಿಲ್ಲ. ಹೆಂಗಪ್ಪ ಮಾತಾಡೋದು, ಹೆಂಗೆ ಮಾತಾಡೋದು ಅಂತ ಒಂಥರ ನನಗೇನೆ, ನನ್ನನ್ನು ನಾನು ನೋಡ್ಕೊಳಕ್ಕೆ ನನಗೇನೆ ಸ್ವಲ್ಪ ಒಂಥರ ಟೆನ್ಷನ್ ಆಗ್ತಾಯಿತ್ತು. ಆಮೇಲೆ ಶೈ ಆಗ್ತಾಯಿತ್ತು. ಏನು ಮಾತಾಡಬೇಕು ಅನ್ನೋದೇ ಮರ್ತೋಗ್ಬಿಡ್ತಾಯಿತ್ತು. ಈಗಲೂ ಒಂದೊಂದು ಸತಿ ಹಂಗೆ ಆಗುತ್ತೆ. ಒಂದು ಸ್ವಲ್ಪ ಪರವಾಗಿಲ್ಲ, ಒಂದು 100 ಭಾಗದಲ್ಲಿ 10% ಪರವಾಗಿಲ್ಲ ಅಷ್ಟೇ ನಾನು ವಿಡಿಯೋ ಮಾಡೋಕ್ಕೆ ಕಲ್ತಿರೋದು. ದಿನ ಹೋಗ್ತಾ ಹೋಗ್ತಾ ಕಲಿತಾ ಇದ್ದೀನಿ. ಈ ರೀತಿ ಡೈರೆಕ್ಟ್ ಈ ರೀತಿ ಇವಾಗ ಇವಾಗ ನನಗೆ ಅನ್ನಿಸ್ತಾ ಇದೆ, ಈ ರೀತಿ ಮಾತಾಡ್ಕೊಂಡು ವಿಡಿಯೋ ಮಾಡಿಬಿಟ್ರೆ ಎಡಿಟ್ ಮಾಡೋದು ಸಖತ್ತು ಈಸಿ ಕೆಲಸ, ಏನು ಟೆನ್ಷನ್ ಇರಲ್ಲ. ವಾಯ್ಸ್ ಕೊಡ್ದಿರ ವಿಡಿಯೋ ಮಾಡಿಬಿಟ್ರೆ ವಾಯ್ಸ್ ಓವರ್ ಮಾಡೋದ್ರಲ್ಲಿರೋ ಕಷ್ಟ ಯಾವುದ್ರಲ್ಲೂ ಇಲ್ಲ. ಎಲ್ಲಿ ಅಂತ ಹೋಗಿ ವಾಯ್ಸ್ ಓವರ್ ಮಾಡೋದು? ವಾಯ್ಸ್ ಓವರ್ ಮಾಡೋಣ ಅಂದರೆ ಏನಾದರೂ ಮನೆಯಲ್ಲಿ ಅದು ಇದು ಸೌಂಡ್ ಇರುತ್ತೆ, ಟಿವಿ ಇರುತ್ತೆ, ಇಲ್ಲ ಯಾರೋ ಓದ್ಕೊಳ್ತಾ ಇರ್ತಾರೆ, ಮಕ್ಕಳು ಓದ್ಕೊಳ್ತಾ ಇರ್ತಾರೆ. ಎಲ್ಲಾದರೂ ಸೈಲೆಂಟಾಗಿರೋ ಜಾಗದಲ್ಲಿ ಹೋಗಿ ವಾಯ್ಸ್ ಓವರ್ ಕೊಡಬೇಕು. ನಾನು ಎಲ್ಲಿ ಹೋಗಿ ವಾಯ್ಸ್ ಓವರ್ ಕೊಡಲಿ? ಅದಕ್ಕೆ ಈ ರೀತಿ ಡೈರೆಕ್ಟ್ ಮಾತಾಡಿಕೊಂಡೇ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಆದರೆ ಒಂದೊಂದು ಸತಿ ಸೋಂಬೇರಿ ಅಂತಾರಲ್ಲ, ಅದು ಬಂದ್ಬಿಡುತ್ತೆ ನನಗೆ, ಏನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರ ಅಡುಗೆ ಎಲ್ಲ ಆಯಿತು. ಮಧ್ಯಾಹ್ನಕ್ಕೆ ಸೇರಿ ಒಂದೇ ಸತಿ ಅಡುಗೆ ಮಾಡಿಬಿಟ್ಟೆ. ಇವತ್ತು ಅಡುಗೆದು ತಲೆನೋವು ತಪ್ಪಿತು. ಒಂದು ರಾಶಿ ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.